ನೋಡ್ರಿ ಫ್ರೆಂಡ್ಸ, ಇವತ್ತು ರಜಬ್ ಕುಂಡೆ ಹಬ್ಬದ ನಾವು ಅಡುಗೆ ಮಾಡಾಕತ್ತೀವಿ ರೀ. ಸೊ ಈ ಕಡೆ ಮುಳ್ಗಾಯಿ ಪಲ್ಯದ ಇಟ್ಟೇನ್ರಿ, ಈ ಕಡೆ ನಾನು ಆಲೂಗಡ್ಡೆ ಪಲ್ಯ ಮಾಡಾಕಂತಂದು ಮಸಾಲೆ ಹಾಕಾಕತ್ತೀನಿ ರೀ. ಈಗ ನೋಡ್ರಿ, ಎಣ್ಣೆ ಒಗ್ಗರಣೆಗೆ ಅಂತಂದು ಎಣ್ಣೆ ಹಾಕೀನಿ. ಈ ಕಡೆ ಅಮ್ಮ ಕಟ್ಟಿನ ಸಾರಿಂದ, ಸೊ ಕಟ್ಟಿನ ಸಾರು ಈ ಕಡೆ ಗುಡ್ಡ್ಯಾಗ ಇಟ್ಟೇವ್ರಿ.
ಅವ್ನು नहीं काटना।
ಈಗ ನೋಡ್ರಿ, ಮಸಾಲೆ ಹಾಕಾಕತ್ತೇನೆ ನಾನು. ಆಲೂಗಡ್ಡೆ ಪಲ್ಯಾಗ ಮಸಾಲೆ. ಈಗ ಇದಕ್ಕೆ ಅರ್ಶಿನದ ಪುಡಿ, ಉಪ್ಪು ಹಾಕೊಂತೇನೆ ರೀ. ನೋಡ್ರಿ ಫ್ರೆಂಡ್ಸ, ಇವತ್ತು ನಮ್ಮ ಮನ್ಯಾಗ ರಜಬ್ ಕೊಂಡೆ ಹಬ್ಬದ ಹಬ್ಬ ಮಾಡಾಕತ್ತೀವಿ ರೀ. ಸೊ ಈಗ ಹಬ್ಬ ಮಾಡಾಕಂತಂದು ಏನೇನು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೆ ನೋಡ್ರಿ. ಸೊ ಎಲ್ಲರೂ <laughs> ಇವತ್ತು ಕೆಲಸದಾಗ ಬ್ಯುಸಿನ ಬ್ಯುಸಿ ರೀ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನಮ್ಮ ಚಿಕ್ಕಮ್ಮನೂ ಬಂದಿದ್ರು ರೀ ಅಲ್ಲೇ ಊರಿಗೆ. ಒಂದಿನ ನಮ್ಮ ಅಕ್ಕನ ಮಗಳದು ಒಂದು ಫಂಕ್ಷನ್ ಆತ್ರಿ. ಅಂದ್ರೆ ಹಿಂದೆ ಹಿಂದೆ ಮೂರು ಫಂಕ್ಷನ್ ಆಗಿಬಿಟ್ಟಿದಾವೆ ರೀ ಈಗ ನಮ್ಮ ಮನ್ಯಾಗ. ಅದ್ರ ಸಂಬಂಧ ನಾನು ಒಂದು 4 ದಿನ ಮನೆ ಮನೆ ಕೆಲಸನ ಸೂಟಿ ಮಾಡಿಕೊಂಡು ಬಂದಿದ್ದೆ ರೀ. ಸೊ ಅನಿವಾರ್ಯ ಪರಿಸ್ಥಿತಿ, ಏನು ಮಾಡೋಕ್ಕಾಗಂಗಿಲ್ಲ ರೀ. ಆಮೇಲೆ ಒಂದಿನ ಅಂತೂ ನಮ್ಮ ಅಕ್ಕನ ಮಗಳದ್ದು ಫಂಕ್ಷನ್ ರೀ. ಆಮೇಲೆ ಮಾರನೇ ದಿನ ರಜಬ್ ಕುಂಡೆ ಹಬ್ಬದ ಹಬ್ಬ ಮಾಡೋದ್ರಿ. ಆಮೇಲೆ ಇನ್ನೊಂದು ದಿನದ್ದು ಎರಡು ಕೋಳಿ ಕೊಯ್ದು ಮನೆ ದೇವ್ರ ಹಬ್ಬ ಮಾಡೋದೂ ಐತ್ರಿ ಫ್ರೆಂಡ್ಸ. ಇಷ್ಟೆಲ್ಲ ಮಾಡೋದೈತ್ರಿ. ಅದ್ರ ಸಂಬಂಧ ಇದು ಎರಡನೇ ದಿನದ್ದು ರೀ. ಯಾಕಂದ್ರೆ ಒಂದನೇ ದಿನದ್ದು ನಮ್ಮ ಅಕ್ಕನ ಮಗಳದ್ದು ಎಲ್ಲ ಫಂಕ್ಷನ್ ಎಲ್ಲ ಮುಗೀತ್ರಿ. ಮುಗ್ದಿಂದಾಗ ನಾವು ಈಗ ಎರಡನೇ ದಿನದ್ದು ನಾವು ಕಡುಬು, ಆಮೇಲೆ ಕರ್ಜಿಕಾಯಿ, ಆಮೇಲೆ ಉಳ್ಕಿದ್ದು ಏನು ಕಾಳಿನ ಪಲ್ಯ ಆಗಲಿ, ಮುಳ್ಗಾಯಿ, ಆಲೂಗಡ್ಡೆ ಪಲ್ಯ ಇಂಥವೆಲ್ಲ ನಾವು ಮಾಡ್ಬೇಕು ರೀ ಈ ಹಬ್ಬಕ್ಕೆ. ಜಾಸ್ತಿ ಅಂದ್ರೆ ಈ ಹಬ್ಬಕ್ಕೆ ನಾವು ಕಪ್ಪು ಕಡಿ ಹೀಗೆಲ್ಲ ಮಾಡಂಗಿಲ್ಲ ರೀ. ಅಂದ್ರೆ ಚಿಕನ್, ಮಟನ್ ಇಂಥವೆಲ್ಲ ಮಾಡಂಗಿಲ್ಲ ರೀ. ಬೇಕಂದವರು ಮನ್ಯಾಗ ತಿನ್ನೋರ್ಗೆ ಮಾಡ್ಕೊಬೋದು ರೀ, ಬಟ್ ನಾವು ಮಾಡಂಗಿಲ್ಲ ರೀ. ಈಗ ನೋಡಿರಿ, ಇದು ಕುಂಡ್ಲ ಏನು ತುಂಬ್ತೇವಲ್ಲ ರೀ, ಸೊ ಅದ್ರ ತುಂಬಾಕಂತಂದು ನಾವು ಈಗ ಮಾಡಿದ್ದೀವಿ ರೀ. ಇದು ಇಷ್ಟನ್ನು ಒಂದು 40ಅಷ್ಟು ಮಾಡ್ಬೇಕು ರೀ ಇವು, 42. ಬಟ್ ನಾವು ಸಣ್ಣದು ಈ ಹಬ್ಬನ ನಾವು ಮನೆ ಪೂರ್ತಕಂತಂದು ಅಷ್ಟು ಮಾಡಾಕತ್ತಿದ್ಕೆ ಒಂಚೂರು ನಮ್ಮ ಮನೆ ಪೂರ್ತಕ್ಕೆ ಎಷ್ಟು ಆಗ್ತೈತಿ ಅಷ್ಟನ್ನು ನಾವು ಕುಂಡದ ಹಬ್ಬ ಇಂದನ ಮಾಡಾಕತ್ತೀವಿ ರೀ. ಆ್ಯಕ್ಚುಲಿ ನಾವು ಇದು ರಜಬ್ ಹಬ್ಬ ಅಂದ್ರೆ ನಮ್ದು ಪೂರ್ತಿ ಅಮಾಸಿ ಬರೋ ಮಟನೂ ಇದು ನಾವು ರಜಬ್ ಹಬ್ಬನ ಮಾಡ್ತೀವಿ ರೀ. ನಮ್ಮೂರಾಗಂತೂ ಇನ್ನೂ ಸಿಕ್ಕಾಪಟ್ಟೆ ಮಸ್ತ್ ಮಾಡ್ತಾರೆ. ಅಲ್ಲೆಲ್ಲ ಮನ್ಯಾಗ ಅಡ್ಗೆ ಮಾಡೋದು ತಪ್ತೈತೆ ನೋಡಿರಿ, ಆ ಥರ ಅಲ್ಲಿ ಊಟಕ್ಕೆ ಕರೀತಾರೆ ರೀ. ಸೊ ದಾವತ್ ಅಂತೀವಲ್ಲ ರೀ ನಮ್ಮ ಮಂದ್ಯಾಗ, ಸೊ ಆ ಥರ ರೀ ಫ್ರೆಂಡ್ಸ. ಅದ್ರ ಸಂಬಂಧ ನಾವು ವರ್ಷ ವರ್ಷ ಭಾಳ ದೊಡ್ಡದು ಮಾಡ್ತಿರ್ತೀವಿ ರೀ ಈ ಹಬ್ಬನ. ಮತ್ತೇನು ಮಾಡ್ಬೇಕು ರೀ, ಈ ವರ್ಷ ಅಂತೂ ನಮ್ದು ಏನು ಕೈ ಕಟ್ಟಾಗ್ಬಿಟ್ಟಿದ್ರೆ, ಕೈ ಕಟ್ಟಾಗೋಕ್ಕಿಂತನೂ ಮುಂಚೆ ನಮ್ಮ ಮನ್ಯಾಗ ನಮ್ಮ ಅಕ್ಕನ ಮಗಳದು ಒಂಚೂರು ಫಂಕ್ಷನ್ ಇರೋ ಸಂಬಂಧ, ಆಮೇಲೆ ಮನೆ ದೇವ್ರ ಹಬ್ಬದ್ದು ನಾವು ಮಾಡೋದಿರೋ ಐತ್ರಿ. ಅದ್ರ ಸಂಬಂಧ ಮತ್ತು ನಾವು ಈ ಹಬ್ಬನ ಸಣ್ಣದು ಮಾಡಿದ್ವಿ. ಇಲ್ಲಿ ಎಕ್ರ ಒಂದು 200 ಜನಕ್ಕಾದರೂ ನಾವು ಊಟ ಹಾಕಿಸ್ತಿದ್ವಿ ರೀ ಈ ಹಬ್ಬಕ್ಕಂದ್ರೆ. ಸೊ ಆದರೂ ಬೇಜಾರು ಅನ್ನಿಸ್ತೈತ್ರಿ. ಇರಲಿ ರೀ, ಏನು ಆಗಂಗಿಲ್ಲ. ಯಾಕಂದ್ರೆ ಈಗ ಮಾರನೇ ದಿನಕ್ಕೆ ನಾವು ಇನ್ನೊಂದು ದೊಡ್ಡ ಹಬ್ಬನ ಇಟ್ಕೊಂಡಿದ್ವಲ್ಲ ರೀ. ಸೊ ಅದು ಅಂತೂ ಸಿಕ್ಕಾಪಟ್ಟೆ ಲಪಡ ಐತ್ರಿ. ಎಲ್ಲ ಅಡ್ಗೆ ಮಾಡಬೇಕು, ಚಿಕನ್ ಮಟನ್ ಎಲ್ಲ ಥರದ್ದು ಐತ್ರಿ ಅದಂತ್ರ. ಸೊ ನಮ್ಮ ಮಂದ್ಯಾಗ ದಾಲ್ಶಾ ಅಂತೇವಲ್ಲ ರೀ, ದಾಲ್ಶಾ, ಪುಸ್ಕ ರೈಸ್ ಅವೆಲ್ಲ ಮಾಡ್ತೀವಿ ರೀ. ಇದಕ್ಕೂ ಕೂಡ ಮಾಡ್ತೀವಿ ರೀ. ಇದಕ್ಕೆ ಕಟ್ಟಿನ ಸಾರು, ಆಮೇಲೆ ಪುಸ್ಕ ರೈಸ್ ಇವೆಲ್ಲ ಮಾಡ್ತೀವಿ ರೀ. ಸೊ ಆದರೂ ಸಿಕ್ಕಾಪಟ್ಟೆ ಮಸ್ತ್ ಇರ್ತೈತೆ ರೀ ಈ ಹಬ್ಬ ಅಂತ. ಯಾಕಂದ್ರೆ ಅದ್ರದ್ದು ಡೆಕೋರೇಷನ್ ಆಗಲಿ, ನಾವು <laughs> ಒದ್ಕೆ ಮಾಡಕ್ಕೆ ಇಡ್ತೀವಲ್ಲ ರೀ, ಸೊ ಡೆಕೋರೇಷನ್ ಆಗಲಿ ಎಲ್ಲ ಥರದ್ದು ನಾವು ಇದು ಕಡುಬು, ಆಮೇಲೆ ನಾವು ಏನಾದರೂ ಸಜ್ಜಗದ ಹೋಳು ಇದು ಆಗಲಿ, ಹುಗ್ಗಿ ಆಗಲಿ, ಆಮೇಲೆ ಸಾಬುದಾನಿ ಸಾಬು ಅಕ್ಕಿದು ಹುಗ್ಗಿ ಆಗಲಿ, ಇಂಥವೆಲ್ಲ ಮಾಡಿ ಒಂಚೂರು ಇಟ್ಟು ಎಲ್ಲ ಥರದ್ದು ಒದ್ಕೆ ಮಾಡಿ ಮನೆ ಎಲ್ರಿಗೂ, ಹೊರಗಿನ ಜನಕ್ಕೆ ಎಲ್ರಿಗೂ ಊಟಕ್ಕೆ ಕರೆದು ಇವೆಲ್ಲ ಭಾಳ ಚಲೋ ಮಾಡ್ತಾರೆ ರೀ ಅಲ್ಲೆಲ್ಲ ಹಳ್ಳಿ ಊರಾಗಂತೂ ಸಿಕ್ಕಾಪಟ್ಟೆ. ಅದ್ರ ಸಂಬಂಧ ವರ್ಷ ವರ್ಷ ನಾವು ಬಿಡಂಗೇ ಇಲ್ಲ ರೀ ಹಬ್ಬನ. ಈಗ ನೋಡಿರಿ ಕಡಬು ಮಾಡಿದ್ವಿ. ಈಗ ಕಡಬು ಮಾಡಿ ನಾನಂತ್ರ ಕರ್ಯಾಕತ್ತಿದ್ದೆ ರೀ. ಯಾಕಂದರೆ ಇವರೆಲ್ಲರೂ ನಮ್ಮ ಅಕ್ಕ, ಆಮೇಲೆ ನಮ್ಮ ಚಿಕ್ಕಮ್ಮ ನೋಡಿರಿ. ಸೊ ಅದ್ರಾಗ ಆ ಕಾಲು ಒಂದು ಆರಾಮಿಲ್ಲ ರೀ, ಅದ್ರಾಗ ಅವರು ಕುತ್ಕೊಂಡು ಮಾಡಾಕತ್ತಿದ್ರು. ಆಮೇಲೆ ನಮ್ಮ ಅಕ್ಕ ಲಟ್ಟಿಸ್ಕೊಡಾಕತ್ತಿದ್ರು, ನಮ್ಮ ಅಕ್ಕನ ಮಕ್ಳು ಅವರೆಲ್ಲ ತುಂಬಾಕತ್ತಿದ್ರು ರೀ. ಸೊ ಭಾಳ ಜನ ಆಗ್ಬಿಟ್ಟಿದ್ರು ಹೆಣ್ಮಕ್ಳು ಮನ್ಯಾಗ. ಈಗ ನೋಡಿರಿ ಫೈನಲ್ ಆಗಿ ನಮ್ಮದೆಲ್ಲ ಅಡ್ಗೆ ಮುಗೀತು ರೀ. ಸೊ ಇನ್ನೊಂದು ಸ್ವಲ್ಪ ಐತ್ರಿ ಅಡ್ಗಿದು ಅನ್ನಕೇನು. ಈಗ ನೋಡಿರಿ ಆಗಲೇ 7 ಗಂಟೆ ಆಗೈತೆ ರೀ, ಓದ್ಕೆ ಮಾಡೋ ಟೈಮ್ನು ಆಗಿತ್ತು. ಅದ್ರ ಸಂಬಂಧ ಈಗ ಹಾಲೆಲ್ಲ ನಾವು ಅಡ್ಗೆ ಮಾಡ್ಕೊಂಡು ಎಲ್ಲ ಕಡುಬು ಎಲ್ಲ ಮಾಡ್ಕೊಂಡು ಬಂದು ಈ ಕಡೆ ಇದು ಗಂಧ ತೇಯಾಕತ್ತಿದ್ರು ರೀ ನಮ್ಮ ಅಕ್ಕನ ಮಗಳು. ಈಗ ಅಲ್ಲಿಂದ ನಾನು ಬಂದು ಇಲ್ಲೇ ಎಲ್ಲ ನಂದು ಅಡ್ಗೆ ಮನೆ ಕಡೆನೇ ಇದ್ದು ಬಿಟ್ಟೆ ರೀ ನಾನು. ನಮ್ಮ ಅಕ್ಕ ಒಂಚೂರು ಹೊರಗಿಂದ ನೋಡ್ಕೊಳಕತ್ರು. ಈಗ ನೋಡಿರಿ ಒಂದು ಕಡೆ ಶಾಂಡ್ಗಿ, ಆಮೇಲೆ ಬಳಕದ ಮೆಣ್ಸಿನ್ಕಾಯಿ, ಆಮೇಲೆ ಕಡುಬು ಅವೆಲ್ಲ ಮಾಡಿಟ್ಟಿವಿ ರೀ. ಕೆಳಗಡೆ ಕುಕ್ಕರು ಅವೆಲ್ಲ ಪಲ್ಯ ಎಲ್ಲ ಮಾಡಿ ಈಗ ಹಾಲು ಬಿಸಿ ಮಾಡಕ್ಕಂತ ಇಟ್ಟಿದ್ದಾರೆ. ಯಾಕಂದ್ರೆ ಹಾಲು ಒಂಚೂರು ಏನಾರ ಒದ್ಕಿಗೆ ಬೇಕಾದ್ರೆ ಬರ್ತೈತಿ. ಆಮೇಲೆ ಚಹಾ ಒಂದು ಮಾಡ್ಕೊಡೋದಿತ್ತು, ಅದ್ರ ಸಂಬಂಧ ಹಾಲು ಕಾಯ್ಸಕ್ಕಂತಂದು ಇಟ್ಟಿದ್ದಾರೆ. ಈಗ ಹಾಲಂತ್ರ ಬಿಸಿ ಆದರೂ ಬಿಸಿ ಆದಮೇಲೆ ಈಗ ಇನ್ನೊಂದು ಸ್ವಲ್ಪ ನಂದು ಕೆಲಸ ಐತ್ರಿ. ಅಂದ್ರೆ ಇವೆಲ್ಲ ಪಲ್ಯ ಏನು ಮಧ್ಯಾಹ್ನ ಮಾಡಿದ್ವಿ ಇದ್ವಲ್ಲ ರೀ, ಒಂಚೂರು ಬಿಸಿ ಮಾಡೋದಂತಂದು ಇದ್ರೆ, ಯಾಕಂದ್ರೆ ಮಟನಿಂದ ಪಲ್ಯ ಮಾಡಿದ್ವಿ ರೀ ಒಂಚೂರು ಮಧ್ಯಾಹ್ನ, ಅದನ್ನ ಒಂಚೂರು ಬಿಸಿ ಮಾಡಿದ್ರೆ ಆತಂತಂದು ಈಗ ಬಿಸಿ ಮಾಡಾಕತ್ತೇನೆ ರೀ. ಈಗ ಹೊರಗಡೆ ನೋಡಿದ್ರೆ ಬಾಂಡೆ ಒಂದು ಸ್ವಲ್ಪ ಜನ ತೊಳ್ಯಾಕತ್ತಾರ ರೀ ಈ ಕಡೆ. ಆಮೇಲೆ ಒಬ್ಬೊಬ್ಬರು ಒರ್ಸ್ಕೊಂಡು ಬರಾಕತ್ತಾರ ರೀ. ನೋಡಿರಿ ಮನೆ ಎಲ್ಲ ಎಷ್ಟು ಕ್ಲೀನ್ ಆತ. ಸೊ ಇಷ್ಟೆಲ್ಲ ಮನೆ ಕ್ಲೀನ್ ಆದಮೇಲೆ ಈ ಕಡೆ ಒದ್ಕೆ ಮಾಡಲ್ಲೇ ಬಂದೆ ರೀ ರೂಮ್ ಕಡೆ. ನಮ್ಮ ಅಕ್ಕನ ಮಗಳು ಇದು ಗುಲಾಬಿ. ಸೊ ನೋಡಿರಿ ಫ್ರೆಂಡ್ಸ, ಈಗ ನಾನು ಕಡಬನ್ನ ಎಣ್ಣೆಯಾಗ ಕರಿಯಾಕತ್ತೇನೆ ರೀ. ಸೊ ನಾಲ್ಕು ನಾಲ್ಕು ಹಾಕಾಕತ್ತೇನೆ ರೀ. ಇದಿಷ್ಟಂತ್ರ ಕರ್ದಿದ್ದಾತ್ರಿ, ನಾನು ಉಳ್ಕಿದ್ದನ್ನ ಇಲ್ಲೇ ಕರಿಯಾಕತ್ತೇನೆ ರೀ.
ನೋಡ್ರಿ, ಈ ಥರ ಬ್ರೌನ್ ಕಲರ್ ಬರುವಂಗೆ ನಾನು ಈಗ ಈಗ ಕಡುಬೆಲ್ಲ ಕರೆದಾದ್ಮೇಲೆ ಈಗ ನೋಡ್ರಿ, ಈಗಲೇ ಈ ಕಡೆ ಒದ್ಕೆ ಮಾಡಲ್ಲೇ ನಾನು ಡೆಕೋರೇಷನ್ ಮಾಡಕ್ಕಂತಂದು ಬಂದಿದ್ದೆ. ಸ್ವಲ್ಪ ಡೆಕೋರೇಷನ್ ಅಂದ್ರೂ ಎಲ್ಲ ಕುಂಡ್ಲೇದು ನಾವು ರೆಡಿ ಮಾಡಕ್ಕೆ, ಒದ್ಕಿದ್ದು ಸಜ್ಜು ಮಾಡಕ್ಕೆ. ಯಾಕಂದ್ರೆ ಈಗ ಆಗ್ಲಿ ಟೈಮ್ 7 ಗಂಟೆ ಆಗಿತ್ತಲ್ಲ ರೀ, ಅದ್ರ ಸಂಬಂಧ ಈಗ ನಾನು ರೆಡಿ ಮಾಡಕ್ಕಂತಂದು ಬಂದಿದ್ದೇನೆ ರೀ. ಎರಡು ಅಂದ್ರೆ ನಮ್ಮ ಅಕ್ಕ ಒಂಚೂರು ಎಲ್ಲ ತಂದು ತಂದು ಇಡಾಕತ್ತಿದ್ರು ರೀ. ಅವ್ರನ್ನ ಇಲ್ಲ ನೀ ಕುತ್ಕೊಂಡು ತುಂಬಿಡು ಕುಂಡೆದನ್ನ, ಆಮೇಲೆ ನಾನು ಎಲ್ಲ ತಂದು ಕೊಡ್ತೇನೆ ಅಂತಂದು ಅಂದ್ರು ರೀ. ಒಂದೊಂದು ಕುಂಡೆದಾಗ ನಾವು 42 ಇದು ಇಡ್ಬೇಕು ರೀ. ಸೊ ನಾವು ಒಂಚೂರು ಅಗಲಂದು ಇದು ಪೂರಿ ಮಾಡಿದ್ವಲ್ಲ ರೀ, ಸೊ ಕಡುಬು, ಸೊ ಅದನ್ನ ಆಮೇಲೆ ಈ ಉದ್ದನ ಕಡುಬು ಸೇರಿಸಿ 42 ಆಗ್ಬೇಕು ರೀ. ಒಂದೊಂದು ಕುಂಡ್ಲೆದಾಗ 42 ಎರಡು ನಾವು ಇದನ್ನು ತುಂಬ್ಬೇಕು ರೀ ಅದನ್ನು. ಸೊ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಅಕ್ಕ ವರ್ಷ ವರ್ಷ ಇದು ಮಣ್ಣಿಂದು ಏನು ಕುಂಡ್ಲೆ ಇರ್ತಾವಲ್ಲ ರೀ, ಸೊ ಅದನ್ನು ಅದ್ರಾಗ ಹಾಕಿ ನಾವು ಕುಂಡ್ಲೆ ತುಂಬ್ತಿದ್ವಿ ರೀ. ಅವು ವರ್ಷ ವರ್ಷ ಕುಂಡ್ಲೆ ಇಡಾಕೂ ಬರಂಗಿಲ್ಲ ರೀ, ಯಾಕಂದ್ರೆ ಶೀಳ್ ಬಿಡ್ತಾವೆ. ಈಗಂತೂ ಚಲೋತ್ನಂಗೆ ಬರಾಕತ್ತಿಲ್ಲ ರೀ ಅವು ಮಣ್ಣಿನ ಕುಂಡ್ಲೆ. ಅದ್ರ ಸಂಬಂಧ ಮತ್ತು ಸ್ಟೀಲಿನ ತೊಗೊಂಡ್ಬಿಟ್ಟಿದ್ದಾಳೆ ರೀ ನಮ್ಮ ಅಕ್ಕ. ಯಾಕಂದ್ರೆ ಇನ್ನೊಂದು ಸಲಕ್ಕೆ ನಾವು ಚಲೋದು ನೋಡಿದ್ರಾತು, ಸೊ ಮಣ್ಣಿಂದು ಇದು ಕುಂಡ್ಲೆದಾಗ ತುಂಬಿದ್ರಾತು ಅಂತ ಅಂದ್ಕೊಂಡು ಈಗ ನಾವು ಸ್ಟೀಲ್ದಾಗ ತುಂಬಾಕತ್ತೇನೆ ರೀ. ಸೊ ನೋಡಿರಿ, ಅಯ್ಯೋ, ಆಮೇಲೆ ಇವೆರಡು ಹಿಂದ್ಗಡೆ ಇವೆಲ್ಲ 40, ಸಾರಿ, 22 22 ಹಿಂಗೆ ತುಂಬಿ, ಆಮೇಲೆ ಮುಂದಿನ ಇದು ಅದಾವಲ್ಲ ರೀ, ಗಂಜಿ ಗಂಜಿ ಮಾಡಿರ್ತೇವೆ ರೀ. ಶಾವು ಅಕ್ಕಿದು ಗಂಜಿನಾರ ಆಗಲಿ, ಆಮೇಲೆ ರವಾದ ಗಂಜಿನಾರ ಆಗಲಿ, ಸೊ ನಾವು ಯಾವುದಾದ್ರೂ ಒಂದು ಸ್ವೀಟ್ ಮಾಡಿ ಅದ್ರಾಗ ಹಾಕಿ ನಾವು ಡೆಕೋರೇಷನ್ ಮಾಡಿದ್ರೆ ಮುಗೀತು ರೀ. ಆಮೇಲೆ ಎಲ್ಲ ಲೋಬಾನ, ಆಮೇಲೆ ಉದ್ದನ ಕಡ್ಡಿ ಇವೆಲ್ಲ ಹಾಕಿ ಇಟ್ಬಿಟ್ರೆ ನಮ್ದು ಲೋಬಾನದ್ದು ರೆಡಿ ಆಗ್ಬಿಡ್ತೈತೆ ರೀ. ಸೊ ಅಲ್ಲೇ ಮತ್ತು ನೋಡಿರಿ ಫ್ರೆಂಡ್ಸ, ಇದಿಷ್ಟನ್ನು ನಾನು ರೆಡಿ ಮಾಡಿಕೊಂಡು ಆಮೇಲೆ ಇನ್ನೂ ಕೆಲಸ ಐತ್ರಿ. ಹುಡುಗರು ಮದರ್ಸ ಹುಡುಗರಿಗೆ ಊಟಕ್ಕಂತಂದು ಕರ್ಸಿದ್ವಿ ರೀ ನಾವು, ಓದ್ಕೆ ಕೊಡಾಕಂತಂದು ಬಂದಿದ್ದಾರೆ ರೀ.
तमाम गलती गुनाह खता माफ कर दे रब्बिल आलमीन। आमीन। इन्नल्लाहा मलाइकतहु युसल्लूना अलन नबी व आलिहि सल्लिमू तस्लीमा। अल्लाहुम्मा सल्ली अला सय्यिदिना शफीना नबी।
तू खा चल, तू खा चल माँ।
एक तो दे। छोड़ जान, नहीं खाई के तो।
बच्चा।
मैं जल्दी उठ, जल्दी। जा रे।